ಹುಡುಕಬೇಡ ಕೈಯನ್ನು ಕಳಕೊಂಡು ಹಿಡಕೋವತಿ ನಿಜವಾಗಿ ತಿಳಕೊಂಡು. ಆ ಏ ನಡಿ ನುಡಿ ತಡಿಯೋ ಸೋತೇಟು ಮಾಡಿ ಮಾಡ್ಕೋ ಬೈಲಿಗೆ ತೊಳ್ಕೊಂಡು ಹೋಗಿ. ಹುಡುಗಿ ನಡಿ ನುಡಿ ತಡಿಯೋ ಸುದ್ದಿಟ್ಟು ಮಾಡಿ ಮಾಡ್ಕೋ ಬೈಲಿಗೆ ತೊಳ್ಕೊಂಡು ಹೋಗಿ. ಅರ್ವಿಲೆ ನಡಿ ಅವ ಗುಣಾಳಕೊಂಡು ಅರುಳವರ ಇತಿಹಾಸ ಸೇರಿಕೊಂಡು. ಏ ಪರ ಉಪಕಾರಿಯಾಗು ಪರದ್ರೋಹಿಯಾಗಬೇಡ ಇರು ಶಾಂತಿ ತಾಳ್ಕೊಂಡು. ಹುಡುಗಿ ಪರ ಉಪಕಾರಿಯಾಗು ಪರದ್ರೋಹಿಯಾಗಬೇಡ ಇರು ಶಾಂತಿ ತಾಳ್ಕೊಂಡು ಹೋಗಿ. ಅಂದೆವಾಡಿ ನಾಮ ಕೀರ್ತಿ ಬೆಳಕೊಂಡು ಆನಂದದೂಟ ಮಾಡು ದ್ರವ್ಯ ಬಳಕೊಂಡು. ಇದೇ ಬಂಧನ ಲಘು ದಾಟು ಉಸ್ತಾದ ಗೈಬಿಶಾನ ತುರ ಬಿರ್ದ ಹಿಡಕೊಂಡು. ಬಂಧನ ಲಘು ದಾಟು ಉಸ್ತಾದ ಗೈಬಿಶಾನ ತುರ ಬಿರ್ದ ಹಿಡಕೊಂಡು. ಅದಕ್ಕೆ ಸಭಾ ಸಭಿಕರಿಗೆಲ್ಲ ಏನ್ ಹೇಳ್ಬೇಕಾಗ್ಯದಪ್ಪ ಅಂದ್ರ,
ಏನ್ ಹೇಳ್ಬೇಕಾಗಿದ್ರಿ?
ಏನು ಹೆಣ್ಸಾಳ ಹೆಣ್ಮಗಳು, ಅದಕ್ಕ ಯಾವ ಹೊನ್ನಲಿಂಗ ಜಾತ್ರಿ ಮುತ್ಯನ ಜಾತ್ರೆಗೆ ಹಿಂಗ್ ಮಾಡ್ಲಾಕ ಕರ್ಸ್ಯಾರಪ್ಪ ಅಂದ್ರ,
ಯಾವ ಗುರು ಹೊನ್ನಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಎರಡು ಮೇಳಗಳನ್ನು ಕೂಡ್ಸ್ಯಾರ.
ಹೌದ್ರಿ, ಕುಡಿಸ್ಯಾರಂದಾಗ ಹೆಂಗಾಗ್ಯದ್ರಿ?
ಇವತ್ತಿನ ದಿವಸ ಶಿವನು ಶ್ರೇಷ್ಠದನ, ಶಿವನಿಂದ ಈ ಜಗ ನಿರ್ಮಾಣ ಆಗ್ಯದ.
ಹಾ ಹಾ ಹಾ
ಶಿವನ ಆಜ್ಞೆ ಇಲ್ಲದೆ
ಆಜ್ಞೆ ಇಲ್ಲದೆ
ಯಾವ ಒಂದು ಹುಲ್ಲು ಕಡ್ಡಿನೂ ಅಲಗಾಡಲ ತಳಿ ಈಗ ಹರದೇಶಿ ಮೇಳಿನವರು ಹೇಳಕ್ ಬಂದಿದೆವು.
ಹೌದ್ರಿಪ್ಪ.
ಮತ್ತ ಆದಿಶಕ್ತಿಯಿಂದ
ಹಾ ಹಾ
ಏನೇನು ನಿರ್ಮಾಣ ಆಗ್ಯದ, ಯಾರಿಗೆ ಬಂದು ಮುಕ್ತಿ ಕೊಟ್ಟಾಳ, ಯಾರಿಗೆ ಸದ್ಗತಿಯಿಂದ
ಏನೇನ್ ನಿರ್ಮಾಣ ಆಗ್ಯದ, ಕೊಟ್ಟಾರ. ಹಾ ಹಾ ಆಶೀರ್ವಾದ ಕೊಟ್ಟಾಳ ಹೇಳ್ತಾರಲ್ಲ
ಆಶೀರ್ವಾದ ಕೊಟ್ಟಾಳ ಅನ್ನಂಥದ್ದು ಯಾವ
ದೇವಗೆನ್ನೂರ ಸುಜಾತ ಅವ್ರ
ಅವ್ರು ಹೇಳಕ್ ಬಂದಾರ.
ಬಂದಾರತ್ರಿ.
ಇವತ್ತಿನ ದಿವಸ ಯಾವ
ಹೆಂಗಾಗೈತ್ರಿ ಹೊನ್ನಲಿಂಗ ಮುತ್ಯ ಅವ್ರ ಚರಿತ್ರೆ ಹೆಂಗ ಹೆಂಗ ತಯಾರಾಗ್ಯದ?
ನೆನೆಯುವೆನು ಉದಯ ಕಾಲದೋಳೆಚ್ಚರಿಕೆ ಏಳು ವಿನಿತ ಗುರುಮೂರ್ತಿ ಉಮೇಶ ನಂಗ್ರಿಯೋಳು ಬಳಿಕ ನಿನ್ನ ಸುವಿಚಾರವನ್ನೇ.
ಹೌದು. ಹಾ ಹೌದು.
ಯಾವ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಏನ್ ಹೇಳ್ತಾರ, ಈ ಮಾನವ ಜನ್ಮ ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಉದ್ಭುಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಹೀಗೆ ಎಷ್ಟೋ ಜನ್ಮಗಳನ್ನು ಪ್ರವೇಶ ಮಾಡಿ ಈ ಶ್ರೇಷ್ಠವಾದಂತ ಮಾನವ ಜನ್ಮಕ್ಕ ನಾವು ನೀವುಗಳು ಬಂದಿದೆವು.
ಹೆಂಗ ಹೇಳ್ತಾರಿಪ್ಪ? ಈ ಮಾನವ ಜನ್ಮ ಜಲಜ. ಹೌದು. ಪ್ರವೇಶ ಮಾಡಿ ಬಂದಿದೀವ್ರಿ.
ಅದಕ್ಕ
ಅದ ಪ್ರಕಾರವಾಗಿ
ಯಾವ ಹೊನ್ನಲಿಂಗ ಮಹಾರಾಜರು
ಹೆಂಗ ಜನನಾತಿಯಲ್ಲಿ ಅವ್ರದು
ಮಶುಬಿನಾಳ ಗ್ರಾಮದಲ್ಲಿ ಜನನವಾಯಿತು.
ಜನನ ಆಗ್ಯದ ಎಂಟು ವರ್ಷನೊಳಗ.
ತಂದಿ ಮಧುಗೊಂಡ, ತಾಯಿ ಶಾಂತಲಾದೇವಿಯ ಪುಣ್ಯಗರ್ಭದಿ ಉದ್ಭವ ಆಗಿ ಎಂಟು ವರ್ಷದಲ್ಲಿ ಶಿವನಾಮ ಸ್ಮರಣೆಯೋಳು ಬೆರೆತು,
ಹೌದು. ಶ ಹಾ ಹಾ ಎಂಟು ವರ್ಷನಲ್ಲಿ ಶಿವನಾಮ ಸ್ಮರಣೆಯಲ್ಲಿ ಬೆಳೀತು.
ಕೇವಲ ಎಂಟೇ ವರ್ಷಿನಲ್ಲಿ ಶಿವನಾಮವನ್ನು ಬೆರೆತು ಶಿವನ ಆಶೀರ್ವಾದದಿಂದ ಯಾವ ಮನಿದೇವರ ಧರೆಪ್ಪ
ಏನ್ ಮಾಡಿದ್ರಿಪ್ಪ ಹೊನ್ನಲಿಂಗದವ್ರ? ಹಾ ನಾಮದ. ಹಾ
ತಾಯಿಗೆ ಸ್ವಪ್ನದಲ್ಲಿ ಬಂದು ಹೇಳ್ತಾಳ ಶಾಂತಲಾದೇವಿಗೆ,
ಯಾವ ಪ್ರಕಾರ ಏನ್ ಹೇಳ್ತಾರಿ?
ಯಾಕವ್ವ ತಾಯಿ
ಹಾ
ನೀನು ದುಃಖ ಮಾಡಬೇಡ, ನಿನಗೆ ಸಂತಾನ ಪ್ರಾಪ್ತಿ ಮಾಡ್ತೇನೆ ಅಂತ ಹೇಳಿ ಆಶೀರ್ವಾದ ಕೊಟ್ಟರು.
ಆಶೀರ್ವಾದ ಕೊಡ್ತಾರ. ಯಾವ್ದ?
ಯಾವ ಹೊನ್ನಲಿಂಗ ಶರಣರು ಜನಿಸಿದರು.
ಹೌದ್ ಹೌದ್ರಿ.
ಎಂಟು ವರ್ಷ ಶಿವನಾಮ ಸ್ಮರಣೆ ಮಾಡುತ್ತಾ
ಎಂಟು ವರ್ಷದ ಬಾಲಕಿದ್ದಾಗ
ಇಲ್ಲೇ ತಡವಳಗ ಗ್ರಾಮದಲ್ಲಿ ಬಂದು ಎಲ್ಲ ಕರ್ನಾಟಕ, ಮಹಾರಾಷ್ಟ್ರ, ತುಮಕೂರ, ಚಿತ್ರದುರ್ಗ,
ಎಲ್ಲೋ ತಿರುಗಾಡಿ ತಿರುಗಾಡಿ ಬಂದ್ರಿ. ಹಾ ಹೌದ್ರಿ
ಅಫ್ಜಲ್ಪುರ್ ಗ್ರಾಮದಲ್ಲಿ ಯಾವ ಇಲ್ಲೇ ಬಂದು ನೆಲೆಸಿ ಬೋಸ್ಕಾ ಗ್ರಾಮದಲ್ಲಿ ಅವರ ಲಿಂಗೈಕ್ಯವಾದ ಸ್ಥಳ.
ಹೌದ್ರಿ.
ಇಂಥ ಶರಣರ ಜಾತ್ರಾ ಮಹೋತ್ಸವ ಅಂಗವಾಗಿ
ಇಲ್ಲಿ ಏನೇನು ಪವಾಡ ಮಾಡ್ಯಾರಪ್ಪ ಅಂದ್ರ
ಇಲ್ಲಿ ಏನೇನು ಪವಾಡ ಮಾಡ್ಯಾರಿ?
ಏನು ಅವರು ಬರೋ ಕಾಲ ಒಳಗ, ಬರೋ ಟೈಮ್ ಒಳಗ, ಸ್ಮರಣೆ ದೇವ್ರ ಸ್ಮರಣೆ ಒಳಗ ಈ ಜಾಗದಾಗ ಏನು ಇದ್ದಿದ್ದಿಲ್ಲಪ್ಪ.
ಹೌದು. ಹೌದು, ಏನು ಇದ್ದಿತ್ತಿಲ್ಲ ಅಂತ ಹೇಳ್ತಾರ.
ಏನು ಇಲ್ಲಿ ಒಂದು ಮಾವಿನ ಗಿಡ ಒಣಗಿತ್ತತ್ತ.
ಹೌದು ರೀ,
ಆ ಮಾವಿನ ಗಿಡ ಒಣಗಿ ಆಗ ಒಬ್ಬ ರೈತರ ಕಡೆಯುವ ಟೈಮ್ದಾಗ ಹೊನ್ನಲಿಂಗ ಅಜ್ಜ ಅವ್ರ ಏನ್ ಹೇಳ್ತಾರ?
ಹೌದು, ಏನ್ ಹೇಳ್ತಾರೆ?
ಏ ಹುಚ್ಚಾದನ ಯಾಕೆ ಕಡಿತೀಯೋ ಗಿಡ, ಅದ ಮತ್ತ ಚಿಗಿತದ ಗಿಡ, ಕಡಿಬೇಡತ್ತ ಹೇಳ್ತಾರ.
ಕಡಿಬೇಡ ಅಂತ ಹೇಳಿದ್ರು. ಅವಾಗ
ಅವಾಗ ಅವ್ರ ರೈತರು ಬಿಟ್ರು.
ಹೌದು.
ಮರುದಿವ್ಸ ನೋಟಿಗೆ ನಾವು ಬರುವ ವರ್ಷ ನಟಿಗೆನ ಗಿಡ ಚಿಗೀತು.
ಸಿಗಿತಲ್ರಿ.
ಇಲ್ಲೇ ಏನ ಸ್ಥಾಪನಾ ಮಾಡಿದ್ರ ಅವರು,
ಇಲ್ಲೇ ಸ್ಥಾಪನೆ ಮಾಡಿ
ಇದೇ ತಡವಳ ಗ್ರಾಮದಲ್ಲಿ ಸ್ಥಾಪನಾ ಮಾಡಿದ್ರು.
ಹೌದು.
ಇಲ್ಲಿ ಏನಾಗಿತ್ರಿ?
ಏನಾಗಿತ್ರಿ?
ಇದ ಹಾದಿ ಕೂಡಿ ಹಾದ್ ಹೋಗೋತ್ನ್ಯಾಗ ಒಂದು ತಾಯಿ ಮಗು ಕೂಸು ತೀರ್ಕೊಂಡಿತ್ತತ್ರಿ.
ಕೂಸ ತೀರ್ಕೊಂಡಿತ್ತು.
ಅವಾಗ ಅಳ್ಕೋತ ಅವ್ರು ಹೊಂಟಾರ ಕುಶ್ನ ತಗೊಂಡ.
ಕೂಸಿನ ತಗೊಂಡು ಅಳ್ಕೋತು ದುಃಖದಲ್ಲಿ ಹೊರಟಾರ ಅವಾಗ.
ಅವಾಗ ಇಲ್ಲೇ ಏನು ಹೊನ್ನಲಿಂಗಜ್ಜ ಅವ್ರು ಸ್ಥಾಪನಾ ಮಾಡ್ತಿದ್ರಲ್ಲ, ಕರೆದ್ರಂದ್ರ ಯಾಕೆ ಅಳತಿದ್ದಿ ತಂಗಿ,
ಹೌದು. ಯಾಕೆ ಅಳ್ಳಕತ್ತಿದೇವ ಬಾ ಅಂತೇಳಿ ಕರೆದಾಗ
ಹಿಂಗಿನ ಹಿಂಗ್ರಿ ಮಗು ತೀರ್ಕೊಂಡೈತಿ ಅಂದಾಗ ಅದೇಲಿ ತೀರ್ಕೊಂಡೈತಿ ಬಾಯಿ ನೋಡಂದಾಗ ತೆರೆದು ನೋಡಿದ್ರೊಳಗ ಮಗು ಎದ್ದು ಕುಂತಿತ್ತತ್ತ, ಎತ್ತ ಎದ್ದ ಆಡ್ತಿತ್ತತ್ತ.
ಹೌದು. ಎದ್ದು ಆಡ್ತಿತ್ತ. ಹೌದು.
ಅಂತ ಶರಣರು, ಅಂತ ಶರಣರು ಹೊನ್ನಲಿಂಗಜ್ಜ ಅವ್ರ.
ಅವಾಗ ಅಂತ ಶರಣರು ಹೊನ್ನಲಿಂಗ ಮಹಾರಾಜರ ಜಾತ್ರಾ ನಿಮಿತ್ತವಾಗಿ ಎರಡು ಮ್ಯಾಳಗಳನ್ನು ಕೂಡ್ಸ್ಯಾರ.
ಹಾ ಹಾ ಹೆಂಗ್ರಿ?
ಅದಕ್ಕ ನಿನ್ನೊಳಗ ಶಿವ ಅದಾನ, ಮರ್ತು ಹೊರಗ ಹುಡುಕಿದ್ರೆ ಎಲ್ಲಿ ದೇವ್ರು ಸಿಗ್ತಾನಂತೇಳಿ ಕೇಳಕತ್ತಾರ.
ಹಾ ಅದಾನ ಕೇಳಕ್
ಈಗ ನಿನ್ನೊಳಗ ದೇವ್ರ ಅದಾನಂತೇಳಿ ಯಾನು ಹೇಳಿದಿಲ್ಲ ಫಸ್ಟ, ಹಿಂಗೆ ಹೋಗ್ಬೇಕು.
ಹಾ ಹಾ
ನಿನ್ನೊಳಗೆ ದೇವ್ರ ಅದಾನ. ಏನು ಶಿವನೊಳಗೆ ನೀ ಇದೆಯೋ, ಏನು ನಿನ್ನೊಳಗೆ ಶಿವ ಅದಾನೋ?
ಏನ್ ಹೇಳ್ತಾಳ್ರಿ ಮನೆಯ ಏನ್ ಹೇಳ್ತಾರ ಸಭಾ ಸಭಿಕರಿಗೆಲ್ಲ ಶಿರವಾಗಿ ಹೇಳುವೆ, ಮನೆಯಲ್ಲಿ ದೇವರಿದ್ದು
ಹೌದು. ಮರ್ತು ಮಲವಿಗೆ ಬಿದ್ದು.
ಮರ್ತ ಮರೆಯುವುದು ಹೊರಗ ಹುಡುಕಿದ್ರಿ ಎಲ್ಲಿ ಸಿಗಬಹುದು? ಸುಜಾತ ಬಂದಾಳ್ರಿ.
ಹೌದಲ್ರಿ?
ಹೊತ್ತು ಮುಣುಗುತನ ಅಂದ್ರ ಏನು? ಮನೆಯಲ್ಲಿ ದೇವ್ರಂದ್ರ ಈ ಪಂಚ ಭೂತ ಶರೀರ ಒಳಗ ದೇವ್ರದಾನ ಅಂತ ಹೇಳತ್ತ.
ಹೌದು, ದೇವ್ರ ಅದಾನ ಅಂತ ಹೇಳ್ತಾರ.
ಹೊತ್ತು ಮುಣುಗುತನ ಹಿಂಗ ನಡಿಬೇಕ.
ಹೌದಲ್ರಿ?
ಎಲ್ರೆ ಹಿಂದಿಂದ ಬಂದು ತಿರುಗಿ ಎಲ್ಲಿದಾನ ದೇವ್ರ ಏನ್ ಮಾಡ್ಲತ್ತಾನ ಅಂದ್ರ ಲತ್ತಿ ತಿಂದೆ.
ಹಾ, ನೋಡೋಣ ಏನೇನ್ ಹೇಳ್ತಾರೆ ನೋಡೋಣ.
ಮೊದಲು ಏನ್ ಹೇಳಿದಿ? ನಮ್ಮ ಮನಿ ಒಳಗ ದೇವ್ರದಾನ ಈ ಪಂಚಭೂತ ಶರೀರ ಒಳಗ ನೀನ ಹೇಳಿದಿ.
ಹೌದಲ್ಲ?
ಹೊತ್ತು ಮುಣುಗುತನ ಹಿಂಗ ನಡಿಬೇಕು. ಒಂದ ಎಲ್ರೆ ಗಾಡಿ ಫರಕ್ ಬಿತ್ತು ಕಡ್ತ ಬಿದ್ದುವ
ಹೌದ್, ನೋಡೋಣ ಏನೇನ್ ಮಾಡ್ತಾರ.
ತಡವಳ ಗ್ರಾಮದಾಗ.
ಹೋಗ್ಲಿ.
ಮತ್ತೇನ್ ಹೇಳ್ತಾರ್ರಿ?
ಸಾವಕಾಶ ನಡೀರಿ.
ಹಾ ಹಾ
ಇನ್ನೇನು ಗಡ್ಬಡಿ ಮಾಡಿ ದನಕ್ಕಾದ್ರೆ ಹತ್ತು ಮುಗಂಗಿಲ್ಲ.
ಹೊತ್ತು ಮುಣುಗುದಲ್ಲಿ ಓಡಿಸ್ಲತ್ತಾರ್ರಿ ಬಾಳ ಗಾಡಿ
ಆದ್ರೆ ಹುಡುಗಿ ಸಣ್ಣದೈತಿ.
ಸಾಂದೈತಿ.
ನೀವೇನು ಕಾಡಿದ್ರು ಹಿಂದೆ ಏನದಾರಲ್ಲ ಅವು ಎಲ್ಲಕ್ಕೂ ತಯಾರದಾರು, ಬೇಕಾದಷ್ಟು ಹೊರ್ತಾರ, ಹೊರ್ಸಿದ್ರೆ ದೊಡ್ಡ ತಾಕತ್ತದಾರು.
ಹಾ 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 ಹೊರ್ಸಿದ್ರ ಹೊರ್ತಾರ ಏನ ಅವ್ರ ಹಿಂದಿನವ್ರ ಇಬ್ರು ರೀ.
ಅದಕ್ಕೆ ಅವ್ರು ಅವ್ರಿಗೆ ತಗೋರಿ ನೀವು.
ಹಾ ಹಾ
ಮತ್ತು ಅವ್ರು ಅವ್ರ ಪೆಟ್ಟ ಹಚ್ಕೊಳ್ಳೋಕೆ ಹೆಣ್ಮಳಿ ಏನಂತ ಆತ ನಿಮ್ಗೆ
ಹಿಂಗತ್ರಿ.
ಹಾ, ಹೋಲ್.
ಪಾಪ.
ಅದಕ್ ಮತ್ತೇನ್ ಹೇಳ್ತಾರಿ?
ಈಗ ಯಾವ ನಮ್ಮ ಮಂಗಳೂರು ಗ್ರಾಮದಲ್ಲಿದ್ದಂಥ ನಮಗೆ ಯಾರ್ಯಾರು ಮಾಡ್ಕೊತ ಬಂದಂಥ ನಮ್ಮ ತಮ್ಮ ಅವರ ತಂದೆಯವ್ರ ಹೆಸರ ಮೇಲೆ ಈ ದುರ್ಯೋಧನ ಯಾಕೆ ನಮ್ಮ ಕಾಕ ಕಾಕಾನೆ ಆಗ್ತಾರವರು.
ಯಾರ್ರೀಪ? ತಮ್ರಿ. ಹೌದ್ರಿ
ಯಾವ ಜಟ್ಟಪ್ಪ ಕಂಟೆ ಇವರು ಕೈಲಾಸವಾಸಿ ಆದಂಥವ್ರು ಅವ್ರ ಹೆಸರ ಮೇಲೆ ಐವತ್ತೊಂದು ರೂಪಾಯಿ ಕೊಟ್ಟಿದ್ದಕ್ಕೆ ಅವರಿಗೆ ಆ ಪರಮಾತ್ಮನು ಯೋಗ ಶಕ್ತಿ ಕೊಟ್ಟು ಕಾಪಾಡಲಿ, ಅವರು ಮಾಡುವಂಥ ಕಾಯಕದಲ್ಲಿ ದೇವರ ಅವರಿಗೆ ಶೇಷು ಕೊಡಲಿ ಅಂತ ಹೇಳಿ ನಾನು ಬೇಡ್ಕೊತಾ ಇದ್ದೀನಿ.
ಹೌದ್ರಿ.
ಮನಸ್ತಕ್ಕದ್ದು
ಅದಕ್ಕೆ ಏನ್ ಹೇಳ್ತಾರ ಕವಿಗಳು?
ಏನಂತಪ್ಪ?
ಹುಡುಕಬೇಡ ಕೈ ಎಂದು ಕಡ್ಕೊಂಡು ಹಿಡ್ಕೋ ಒತ್ತಿ ನಿಜವಾಗಿ ತಿಳ್ಕೊಂಡು ಹುಡುಗಿ ನಡಿ ನುಡಿ ತಡಿ ಸುದ್ದಿಟ್ಟು ಮಡಿ ಮಾಡ್ಕೋ ಬೈಲಿಗೆ ತೊಳ್ಕೊಂಡು ಅಂತ ಹೇಳ್ತಾರ.
ಹಾಂ, ಬೇಕಲ್ಲ. ಏ
ಯಾವ ಮೈಲಿಗೆ ತೊಳ್ಕೊಂಡು ಶುದ್ಧ ಮಾಡಬೇಕು?
ಹೌದ್ ಹೌದ್ರಿ.
ಯಪ್ಪ, ನುಡಿಲಿಕ್ಕೆ ಬರ್ತದ, ನಡಿಲಿಕ್ಕೆ ಬರೋದು ಭಾಳ ಕಷ್ಟ,
ಬಾಯಿಲೆ ನುಡಿಬಹುದು, ನಡೆಯೋದು ಬಿರಿಯದ
ನಡೆಯೋದು ಭಾಳ ಕಷ್ಟ. ಯಾಕಂದ್ರೆ ಆಚರಣೆಯಲ್ಲಿ ಬರ್ಬೇಕಾದ್ರೆ ಅದು ಸಾಮಾನ್ಯ ಮಾತಲ್ಲ.
ಸಾಮಾನ್ಯ ಮಾತಲ್ಲ,
ಅದು ಗುರು ಆಶೀರ್ವಾದ, ಗುರು ಕೃಪೆ ಆದ್ರೆ ಅದು ನಾಟಕ ಆಗ್ತದೆ, ಇಲ್ಲಾಂದ್ರೆ ಆಗಂಗಿಲ್ಲ.
ಆಗ್ತದಂತ ಹೇಳ್ತಾರ. ಹಾ ಹಾ
ಅದಕ್ಕೆ ಈ ದೇವ್ರ ದೇವ್ರ ಅಂತ ಹೇಳಿ ಅನ್ಕೋತ ಬಂದಾರ.
ಬಂದಾರ್ರಿ,
ಬರೀ ಅನ್ಕೋತ ಕಡೆ ಸೀಮೆಗೆ ಬಂದ್ರೆ ದೇವ್ರು ಸಿಗಂಗಿಲ್ಲ.
ಸಿಗುದಿಲ್ಲ.
ನಡುವೆ ಅನ್ನೋ ದೇವ್ರು ಅಲ್ಲೇ ವಿಚಾರ ಮಾಡ್ಬೇಕಾಗ್ತದೆ.
ಅಲ್ಲೇ ವಿಚಾರ ಮಾಡ್ಬೇಕಾಗ್ತೈತಿ.
ಎಲ್ಲ ಅಲ್ಲೇ ಅದ. ಯೌವನ ಭೀ ಹೊಂಟೋಯ್ತು, ಮತ್ತು ಆ ಬಾಲ್ಯನೂ ಹೊಂಟೋಯ್ತು, ಮುಪ್ಪಾನು ಹೊಂಟೋಯ್ತು ಅಂದ್ರೆ ನೀವು ಯಾವಾಗ ಹುಡುಗಾರು?
ಯಾವಾಗ ಹುಡುಕ್ಯಾಡವ್ರ ಅಂತ ಕೇಳ್ತೀರಿ,
ಮೂರು ಅವಸ್ಥೆ ದಾಟದಪ್ಪ ಅಂತಂದ್ರೆ ನಿಮಗೆ ದೇವರಲ್ಲಿ ಸಿಗ್ತಾನ.
ಸಿಗುದಿಲ್ಲ ಸಿಗುದಿಲ್ಲ.
ಅವಕ್ಕೆ ನಿಯಮಗಳದಾವ. ನೀ ಸಣ್ಣಕ್ಕಿರಾಗ ಎಷ್ಟು ವರ್ಷ ಸಣ್ಣಕ್ಕಿ, ಮುಂದೆ ಯೌವನಕ್ಕೆ ಬಂದ ಮೇಲೆ ನೀ ಏನೇನು ಮಾಡಕ್ಕಿ ಅವನ್ನೆಲ್ಲ ಮಾಡು.
ಎಷ್ಟು ವರ್ಷ ಸಣ್ಣಾಗಿ, ಹಾ ಹಾ ಮಾಡು,
ಮುಪ್ಪಾವಸ್ಥೆ ಬಂದಾಗ ಮುಂದೆ ದಿನ ತೊಡೆ ಉಳಿತಾವ.
ತೊಡೆ ಉಳಿತಾವ.
ಅವರೇ ಪರಮಾತ್ಮನಿಗಾಗಿ ಗಳಿ.
ಅದಕ್ಕೆ ಹೇಳ್ತಾರ.
ಏನಂತ
ಏನ್ ಹೇಳ್ತಾರಪ್ಪ ಅಂದ್ರ ನಂಬಿಕೆ ಬೇಕು.
ನಂಬಿಕೆ ಬೇಕು. ಅದಕ್ಕೆ ನಾನು ನಂಬು ನಂಬಲವೇ ಮನವೇ ಹಂಬಲ ಸದಿರು ಬರಿದೆ, ನಂಬಿಕೆ ಕಾರಣ ಸಾಂಬನ ಒಲಿಸುವುದಕ್ಕೆ ಅಂತ ಬಸವಣ್ಣವ್ರು ಹೇಳ್ತಾರೆ.
ಹೌದು ಹೇಳ್ತಾರ. ಬಸವನವ್ರು ಹೇಳತ್ತಾರ,
ನಂಬಬೇಕು, ನಂಬಿಕೆ ಇಡಬೇಕು, ವಿಶ್ವಾಸ ಇಡಬೇಕು,
ವಿಶ್ವಾಸ ಇದ್ರ ದೇವ್ರು ಸಿಗ್ತಾನ,
ಅವಾಗ ಸಿಗ್ತಾನ. ಅದೇ ಬಾಜಾರ್ದಾಗ ಕಾಯಿ ಕಾಯಿಪಲ್ಯ ಅಲ್ಲ, ಆ ಪಟ್ಟ ಹೋಗಿ ತೊಗೊಂಡು ಬರ್ಲಿಕ್ಕೆ.
ಕಾಯಿಪಲ್ಯ ಅಲ್ಲತ್ರಿ. ಅದಕ್ಕೆ ಏನೇನ್ ಹೇಳ್ಯಾರ ಮತ್ತ ಮುಂದ?
ಆ ಮತ್ತೇನಂದರೆ ಮನ್ಯಾಗ ದೇವರು ಹೊರಗೆ ಯಾಕೆ ಹುಡುಕಾಡ್ತೀರಿ?
ಯಾಕೆ ಬಂದ್ರಿ ಹುಡುಕ್ಯಾಡ್ಲಾಕ? ಅಲ್ಲೇ ಮನ್ಯಾಗ ದೇವ್ರದಾನ, ಇಲ್ಲಿ ತನ ಯಾಕೆ ಬಂದ್ರಿ ಅಂತ ಕೇಳತ್ತಾರ ಅವರು.
ನಾವು ನಿಮಗೆ ನಿಮ್ಮಂಗೆ ನಾವು ಹೇಳಕತ್ತಿದ್ವು, ನಾವ್ಯಾಕೆ ದೇವ್ರಿಗೆ ಹುಡುಕಾಡ್ತೇವೆ? ಹುಡುಕಾಡಂಗಿಲ್ಲ.
ನಾವು ಹುಡುಕ್ಯಾಡವ್ರ ಅಲ್ಲ.
ನಾವು ಎಲ್ಲಿ ಇರ್ತೇವೆ ಅಲ್ಲಿ ಅದ ನಮ್ಮ ಮತ್ತೆ ಕೈಯೆಲ್ಲ ಕಾಲು ಸಾವಿರ ಖರ್ಚು ಬೀಳ್ತೈತಿ.
ಯಾನ್ ಗರ್ಜದ ಪರಮಾತ್ಮ ಅವ ಎಲ್ಲಿ ಸಂಧಿ ಸಂಧಿ ಕೂಡ ತುಂಬಿ ತುಳ್ಕ್ಯಾನ ಅಂತ ಹೇಳಿದೀವು.
ನಾನು ಯಾರೆಂದು ವಿಚಾರಿಸು ಅಂತೇಳಿ ಮೊದಲು ಹೇಳ್ಯಾರ.
ಹೇಳ್ಯಾರ,
ಅದು ನಮ್ಮ ನಾವೇ ತಿಳ್ಕೊಬೇಕಾಗೈತಿ, ಹೊರಗೆ ಹುಡುಕಾಡಿದ್ರೆ ಸಿಗಂಗಿಲ್ಲ.
ಸಿಗಂಗಿಲ್ಲ. ಹಾ.